ಹರೀಶ್
ಕೇಂದ್ರಕ್ಕೆ ಅಲ್ಲ
ಏ ರಂಗನಾಥ್, ಇವರಿಗೆ ಯಾರು ಬುದ್ಧಿ ಹೇಳುದಿಲ್ಲಿ? ರಂಗನಾಥ್, ಏ ರಂಗನಾಥ್ ಅವರೇ, ಒಂದ್ ಸೆಕೆಂಡ್. ರಂಗನಾಥ್, ಸುಮ್ಮನೆ ಕೂತ್ಕೊಳ್ಳಿ.
ನೀವು ಸುಮ್ಮನೆ ಕೂರಿಸ್ಬೇಕ್ರಿ ಅವ್ರನ್ನ ಸಮಯ.
ಒಂದ್ ಸೆಕೆಂಡ್.
ಊಟ ಟೈಮ್ ಆಯ್ತು.
ರಂಗನಾಥ್.
ಯಾಕೆ ರಂಗನಾಥ್ ಹೊಟ್ಟೆ ಹಸಿಯುತ್ತದಾ?
ಶಿವಲಿಂಗೌಡ್ರೆ, ಒಂದ್ ಸೆಕೆಂಡ್ ನೋಡಿ.
ಊಟಕ್ಕೆ ಹೋಗ್ಬರ್ಲಿ.
ಶಿವಲಿಂಗರು ಇವತ್ತು 69 ಚರ್ಚೆ ಮಾಡ್ಲಿಕ್ಕೆ ಎತ್ತಿದ್ದಾರೆ. ಅವ್ರು ಏನ್ ಮಾಡ್ಬೇಕು, ಹೇಗೆ ಮಾತಾಡ್ಬೇಕು, ಯಾವ್ದು ಒಂದು ಈವೆಂತ ಯಾರಿಗೆ ನಿಮ್ಗೆ ಯಾರಿಗೆ ಅಧಿಕಾರ ಇಲ್ಲ. ನಾನು ಹೇಳ್ದು ಕೇಳಿ.
ಅವಾಗ ಕಂದಕೂರು ಅವ್ರು ಏನೋ ಮಾತಾಡಿದ್ರೆ ನೀವು ಆತರ ಈಗ ಅವ್ರು ಮಾತಾಡಿದ್ರೆ ನೀವು ಅಧಿಕಾರ ಇಲ್ಲ ಅಂತ ಹೇಳ್ತೀರಿ.
ಯಾರು ಮಾತಾಡ್ಲಿಲ್ಲ, ಹೇಳ್ದು ಕೇಳಿ.
ಈ ಡಬಲ್ ಸ್ಟ್ಯಾಂಡರ್ಡ್
ನೀವು ಮಾತಾಡೋ ಕೇಳಿದ್ದಾರೆ.
ಶಿವಲಿಂಗೇಗೌಡರು ಅವ್ರು ಬೇಕಾದ್ರೆ
ನೀವೆಲ್ಲರೂ ಮಾತಾಡುವಾಗ ನೀವು ಮಾತಾಡುವಾಗ ಅವರೆಲ್ಲ ಕೇಳಿದ್ದಾರೆ.
ಬೇಕಾದಂಗ್
ಕಂದಕೂರು
ಅದು ಬಿಲ್, ಅದು ಬಿಲ್, ಅದು ಬಿಲ್ ಅಲ್ಲಿ ನಿಮ್ಗೆ ಇನ್ನೂ ಕೂಡ ಅನುಭವ ಇಲ್ಲ. ಅದು ಬಿಲ್ ಅಲ್ಲಿ ಮಾತಾಡುವ ಸ್ಟೈಲೇ ಬೇರೆ, 69 ಅಲ್ಲಿ ಮಾತಾಡುವ ವಿಚಾರ ಬೇರೆ. ಕೂತ್ಕೊಂಡು ಹೇಳ್ದು ಕೇಳಿ.
ಸುನೀಲ್ ಕುಮಾರ್ ಮಿನಿಸ್ಟರ್ ಎದ್ದು ನಿಂತಿದ್ದಾರೆ.
ಸುನೀಲ್ ಕುಮಾರ್ ಮಾತಾಡುವಾಗ ಆಯ್ತು, ಎದ್ದು ನಿಂತು ಆಗಲೇ ಕೂತ್ಕೊಂಡಿದ್ದಾರೆ. ಎದ್ದು ನಿಂತು ಆಗಲೇ ಕೂತ್ಕೊಂಡಿದ್ದಾರೆ. ನಾನು ಹೇಳ್ದು ಕೇಳಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಆಯ್ತು. ನಮ್ಮ ಹತ್ರ ಕೇಳಿ, ನಾ ಮಾತಾಡ್ ಕೇಳಿ ಇಲ್ಲಿ ನೋಡಿ. ನಾನು 10 ನಿಮಿಷ ನಾನು ನೋಡ್ತಾ ಇದ್ದೇನೆ. ಸುರೇಶ್ ಗೌಡ್ರು ಇಲ್ಲಿ. ಒಂದ್ ಸೆಕೆಂಡ್, ಸುರೇಶ್ ಗೌಡ್ರೆ, ಒಂದ್ ಸೆಕೆಂಡ್, ಒಂದು ಸೆಕೆಂಡ್, ನಾನು ಹೇಳ್ದು ಕೇಳಿ.
ಆಯ್ತು ಸರ್.
ಒಂದ್ ಸೆಕೆಂಡ್. ನಾನು 10-15 ನಿಮಿಷ ನೋಡ್ತಾ ಇದ್ದೇನೆ. ಪ್ರತಿಯೊಂದು ಮಾತು ಮಾತು ಕೂಡ ಆ ಕಡೆ ಇದ್ದು ಮಾತಾಡ್ದಲ್ಲ. ಮಾತಲ್ಲಿ 69 ಹೇಗೆ ಮಾತಾಡಬೇಕು, ಬಜೆಟ್ನಲ್ಲಿ ಹೇಗೆ ಮಾತಾಡಬೇಕು, ಬಿಲ್ಲಿನಲ್ಲಿ ಹೇಗೆ ಮಾತಾಡಬೇಕು, ಸಂತಾಪ ಸೂಚನೆ, ಅದಕ್ಕೆ ಬೇರೆ ಬೇರೆ ಒಂದು ವಿಧಾನ, ಒಂದು ಸಿಸ್ಟಮ್ ಇವತ್ತು ಇದೆ. ಅದಕ್ಕೆ ನಾನು ಇವತ್ತೇನು ಈಗ ಆಗ ಮಾತಾಡಿದರು ಸುಮ್ಮನೆ 10, 20, 20, ಅರ್ಧ ಗಂಟೆ ಮಾತಾಡಿದ್ರು. ಒಂದು 2-3 ಸಲ ವಿಶ್ವ ಸಂಬಂಧ ಒಂದು ಎರಡು ಅಭಿಪ್ರಾಯ ಹೇಳಿದ್ರು ಮತ್ತು ಸುಮ್ಮನೆ ಕೂತ್ಕೊಂಡ್ರು. ಆಯ್ತು, ಒಂದು ಸೆಕೆಂಡ್, ಆಯ್ತು ಆಯ್ತು.
ವಿರೋಧ ಪಕ್ಷದವ್ರು ಮಾತಾಡ್ಬೇಕು.
ಅವರು ಒಂದ್ ಸೆಕೆಂಡ್, ಆಯ್ತು.
ಅವ್ರು ಕೇಳ್ಬೇಕು, ಅವ್ರು ಉತ್ತರ ಕೊಡ್ಬೇಕು.
ಆಯ್ತು, ಅದನ್ನ ಅಲ್ಲ, ಅದನ್ನ ನಾನು ಹೇಳ್ತಾ ಇದ್ದೇನೆ ನೋಡಿ. ಪ್ರತಿಯೊಂದು ಕೂಡ ಚರ್ಚೆ ಮಾಡಿ ಹೋಗ್ಬೇಡಿ.
ನೀವು
ಪ್ರತಿಯೊಂದು ನಾನು ಹೇಳ್ದು ಕೇಳಿ, ಬರತ್ ಹೇಳ್ದು ಕೇಳಿ. ಅರ್ಧ ಗಂಟೆಯಲ್ಲಿ ಚರ್ಚೆ ನೋಡಿ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅದು ಸುನಿಲ್ ಮಾತಾಡುವಾಗ ಒಂದು ಆಯ್ತಪ್ಪ, ಎಷ್ಟಾದ್ರೂ ಇರ್ಲಿ.
ನಮ್ಗೆ 5 ನಿಮಿಷ ಸಹ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಭರತ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಮಾತಾಡುವಾಗ ಕೆಲವೊಮ್ಮೆ ಆ ಕಡೆ ಚರ್ಚೆ ಆಯ್ತು, ಅಲ್ಲಿ ಮುಗೀತು. ಇದು ಕೂಡ ಬಂತು, ಚರ್ಚೆ ಹಂಗೆ ನಿಲ್ಲಿಸ್ಬೇಕು. ಪ್ರತಿಯವರ ಮಾತು ಮಾತಿಗೆ ಕೂಡ ನಿಮಗೆ ಮಾತಾಡ್ಲಿಕ್ಕೆ ಆಗ್ತದೆ, ಮಾತಾಡ್ಬೋದು ಅಂತ ಹೇಳಿಕೊಂಡು ಅವ್ರು ಪ್ರತಿಯೊಂದು ಕೂಡ ನೀವು ಅಡ್ಡಿಪಡಿಸುವುದು ಬೇಡ. ನಾನು ಹೇಳ್ದೆ ಕೇಳಿ ಅಂತ, ನಾವು ಹೇಳ್ದೆ ಕೇಳಿಯಪ್ಪ, ಹೇಳ್ದೆ ಕೇಳಿ. ಯಾರಿಗೂ ನೋಡಿ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡ್ಲಿಕ್ಕೆ ಗೊತ್ತುಂಟು. ಅದಕ್ಕೆ ಏನು ನಾವು ಕಲಿಸ್ಬೇಕಂತಿಲ್ಲ. ನಮ್ಗಿಂತ ಚೆನ್ನಾಗಿ ಮಾತಾಡ್ಲಿಕ್ಕೆ ಸಣ್ಣ ಮಗುವಿಗೆ ಕೂಡ ಗೊತ್ತುಂಟು. ಯಾರಾದ್ರು ಮಾತಾಡುವಾಗ ನಾವು ಸರಿಯಾಗಿ ಕೇಳ್ತೇವಲ್ಲ, ಅದು ನಿಜ ಪ್ರಭುತ್ವ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬೇರೆ ನಾ ಇಲ್ಲ ಅಂತ ಹೇಳುವುದಿಲ್ಲ.
ಆಯ್ತು, ಅವ್ರು ಪ್ರತಿಯೊಂದು ಅಕ್ಷರ ಅಕ್ಷರಕ್ಕೂ ಅಲ್ಲಿ ಮಾತಾಡಬೇಡಿ. ಅವ್ರು ಏನೋ ವಿಚಾರ ಹೇಳಿದ್ರೆ ನಮ್ಗೊಂದು ನಿಮಿಷ ಮಾತಾಡ್ಲಿಕ್ಕೆ ವಾರ ಒಬ್ಬ ಎದ್ದು ನಿಂತು ಹೇಳಿ ಅಲ್ಲಿ ಮುಗೀತು. ಇದು ಅವ್ರು ಏನು ವಿಚಾರಣೆ ಹೇಳ್ತಾರೆ ಅದನ್ನು ಕೇಳಿ ಮತ್ತೆ ಬೇಕಾದ ಚರ್ಚೆ ಮಾಡಿ. ಇದು ಅವ್ರು 15 ನಿಮಿಷ ಅಲ್ಲಿಂದ ನೀವು ಕೂಡ ಹಾಗೆ ಇಲ್ಲಿ ನೋಡಿ, ನೀವು ಇಷ್ಟು ಬೊಬ್ಬೆ ಆ ಕಡೆಗೆ ಚರ್ಚೆ ಮಾಡಿದ್ರಲ್ಲಿ ಯಾರಿಗೆ ಏನು ಕೂಡ ಕೇಳಿಲ್ಲ. ನೀವು ಕೂಡ ಹಾಗೆ ಆಡಳಿತ ಪಕ್ಷದವ್ರು ನಿಂತಾಗ ಈಗ ಪರಿಸ್ಥಿತಿ ಏನಾಗಿದೆ, ನಿಮ್ಮನ್ನು ನೀವು ಯಾರು ಕಂಟ್ರೋಲ್ ಮಾಡ್ತಾ ಇಲ್ಲ, ನಿಮ್ಮನ್ನು ಅವ್ರು ಕಂಟ್ರೋಲ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ನೀವು ಎದ್ದು ನಿಲ್ಲುದು, ಅವರನ್ನು ನೀವು ಕಂಟ್ರೋಲ್ ಮಾಡುದು, ನೀವು ಹೇಳಿದಾಗ ಅವರೆದ್ದು ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿ. ಅವ್ರು ಏನು ಬೇಕಾದ ಹೇಳಿ, ನಿಮ್ಮ ನಿಮ್ಮ ಕಂಟ್ರೋಲ್ ನೀವು ಇರಿ, ನೀವು ಏನು ಬೇಕಾದ ಇರಲಿ, ನಿಮ್ಮ ನಿಮ್ಮ ಕಂಟ್ರೋಲಲ್ಲಿ ನೀವು ಅಲ್ಲಿ ಇರಿ. ಅವ್ರದ್ದೊಂದು ಅರ್ಧ ಗಂಟೆ ಒಂದು ಏನೋ 6 9 ಮಾತಿದೆಯಾ, ಆ ಮಾತು ಬೇಗ ಮುಗಿಸ್ಲಿ. ಅದರ ನಂತರ ಯಾರು ಬೇಕೋ ಮಾತಾಡೋರು ಮಾತಾಡಲಿ, ಚರ್ಚೆ ಮಾಡಿ, ಚರ್ಚೆ ಒಂದು
ನಮ್ದು ಒಂದೇ ನಿಮಿಷ ಮಾನ್ಯ
ಸಭಾಧ್ಯಕ್ಷರೇ,
ಉತ್ತಮ ರೀತಿಯಿಂದ ಹೋಗೋದು ವ್ಯವಸ್ಥೆ
ಸಭಾಧ್ಯಕ್ಷರೇ, ಒಂದ್ ನಿಮಿಷ ಶೆಟ್ಟಿ, ಒಂದ್ ನಿಮಿಷ.
ನೀವು ಹೇಳೋದು ಸರಿ ಇದೆ,
ಮಾಡಿ. ಅವ್ರು ಏನು ಹೇಳ್ಬಾರ್ದು
ಸರಿಗೆ
ಅಲ್ಲ,
ಅಂತ ಹೇಳಿದ್ರೆ
ತನಗೆ ಬುದ್ಧಿ ಹೇಳಿ ಮತ್ತೆ
ಸರಿ ಇದೆ.
ನಮ್ದೇನು ಶಿವಲಿಂಗೇಗೌಡರು ಮಾತಾಡಕ್ ನಮ್ದೇನ್ ತಕರಾರಿಲ್ಲ ಮಾನ್ಯ.
ಹೇಳ್ತಾರೆ. ಇವ್ರಿಗೆ ಯಾಕೆ ತಮ್ಮ ಹೆಸರು bjp ಹೆಸರು ಹೇಳೋದಕ್ಕೆ ಕುಂಬಳಕಾಯಿ ಕಾಳು ಅಂದ್ರೆ ಹೆಗಲು ಬಿಟ್ಟು ನೋಡ್ಕೊಳ್ಳೋರು ಇವರು.
ಸಂಬಂಧಪಟ್ಟಿದ್ದು ವಿಷಯವನ್ನ ಅವ್ರಿಗೆ ಶ್ರೇಯಸ್ ಪಾಟೀಲ್ ಅವ್ರನ್ನ ಅಲ್ಲಿ ಕೇಳಿ ಮಾನ್ಯ ಸಭಾಧ್ಯಕ್ಷರೇ, GST ನ ಒಪ್ಕೋಬೇಕಾದ್ರೆ ಕೇಳಿ, ಅವರು ಕೇಳಿ.
ಯಾಕೆ ಮಾತಾಡ್ಬೋದು? ಪಾರ್ಲಿಮೆಂಟ್ ಏನಿದೆ, ಏನ್ ಅವ್ರು ಹೇಳ್ತಾರೆ? ಸ್ಟೇಟ್ ಮತ್ತು ಸೆಂಟ್ರಲ್ ಅದು ಜಂಟಿ ಅಲ್ವಾ?
ಏ
ಅದು ಜಂಟಿ ಅಲ್ವಾ?
ನಮ್ದು GST ಕೂತ್ಕೊಳ್ರಿ ರೀ.
ಅವ್ರು ಬೇರೆ ಬೇರೆ ಅದು
ನೀವು ಪಾಯಿಂಟ್ ಹೇಳಿ, ಪಾಯಿಂಟ್ ಹೇಳಿ, ಫಸ್ಟ್
ಮನೆ ಸದಸ್ಯರು
ಮಾತಾಡಬಾರ್ದು ಅಂತ ನಿಮ್ಗೆ ಯಾಕೆ ನೀವೀಗ ಅವರು ಸುಳ್ಳು ಹೇಳುದಾದ್ರೆ ನೀವು ಸುಮ್ಮನೆ
ಪಾಯಿಂಟ್ ಬರ್ಲೆ
ಓವರ್ ಆತು.
ಕೂತ್ಕೊಳ್ಳಿ, ಸತ್ಯ ಹೇಳುದಾದ್ರೆ ನಿಮ್ಗೆ ಕೇಳಲಿಕ್ಕೆ ಏನಾಗ್ತದೆ?
ಅಲ್ಲ, ಸತ್ಯ ಅಸತ್ಯದ ಪ್ರಶ್ನೆ ಅಲ್ಲ,
ಸರ್.
ಮತ್ತೆ GST
ಸತ್ಯ ಅಸತ್ಯದ
ಸತ್ಯ ಅಂತ ನೀವೇ ಹೇಗೆ ಹೇಳಿ ಸರ್?
ಏನದು? GST ಬಗ್ಗೆ
ನಿಯಮದ
ಸರ್, ಸತ್ಯ ಅಂತ
ಮಾತಾಡಬಾರ್ದಾ?
ಈಗ ಯಾರು ಇಲ್ಲಿ
ನೀವೇ ಹೇಳುದಾ?
ಅಲ್ಲ, GST ಬಗ್ಗೆ ಮಾತಾಡಬಾರ್ದಾ?
ನಿರ್ಮಲಾ ಸೀತಾರಾಮನ್ ಅವರು ಇದಾರೆ ಉತ್ತರ ಕೊಡಕ್ಕೆ?
ಮಾತಾಡ್
ಮತ್ತೇನು?
GST ಬಗ್ಗೆ ಮಾತಾಡಕ್ಕೆ ನಿರ್ಮಲಾ ಸೀತಾರಾಮನ್
ಏ, ನಮ್ ರಾಜ್ಯದ GST
7 ಲಕ್ಷ ಕೋಟಿ ಕಳಿಸ್ತಾ ನೀವು ಕೇಂದ್ರಕ್ಕೆ ಯಾಕೆ ಮಾತಾಡಬಾರ್ದು?
ಇದಾರೆ ಇಲ್ಲಿ? ನಿರ್ಮಲಾ ಸೀತಾರಾಮನ್ ಅವರು ಸಚಿವರು ಇದಾರೆ ಇಲ್ಲಿ? ಯಾರು ಉತ್ತರ ಕೊಡ್ತಾರೆ ಅದಕ್ಕೆ?
7 ಲಕ್ಷ ಕೋಟಿ ನಮ್ಮ
ಯಾರು ಉತ್ತರ ಕೊಡ್ಬೇಕು ಅದಕ್ಕೆ?
ಆಯ್ತು, ಅದು GST ಬಗ್ಗೆ ಹೇಳ್ತಾರೆ
ರಾಜ್ಯದ ತೆರಿಗೆ ಕೇಂದ್ರ ಸರ್ಕಾರಕ್ಕೆ
GST
ಅವರು, ಅದನ್ನು
ಯಾಕೆ ಮಾತಾಡಬಾರ್ದು?
ಬಗ್ಗೆ ಮಾತಾಡಕ್ಕೆ ಯಾರು ಉತ್ತರ ಕೊಡ್ಬೇಕು?
ಮಾತಾಡಬಾರ್ದು ಅಂತ ಹೇಳಿದ್ರೆ.
ಉತ್ತರ ಕೊಟ್ಟಿರೋದಕ್ಕೆ ಯಾರು
ನಮ್ಮಕ್ಕೂ ಕೂಡ
ಆಯ್ತು, ಶಿವಲಿಂಗ
ಕೊಡ್ಬೇಕು?
5 ಲಕ್ಷ ಕೋಟಿ
ಮಾತಾಡಿ.
ಎಲ್ಲಾ ಟ್ಯಾಕ್ಸ್ ಅನ್ನ
ಯಾರು ಉತ್ತರ
ಇನ್ಕಮ್ ಟ್ಯಾಕ್ಸ್ 7 ಲಕ್ಷ
ನಾವೇ ಮಾಡ್ತೇವೆ ಅನ್ನುವಂತ
ಕೊಡ್ಬೇಕು ಹೇಳಿ ನೀವು?
ಕೋಟಿ ಇಂಡೈರೆಕ್ಟ್ ಟ್ಯಾಕ್ಸ್
ದೃಷ್ಟಿಯಲ್ಲಿ ಕರ್ನಾಟಕ ಬೇರೆ ದೇಶ ಮಾಡ್ತೀರಾ?
ಮಾತಾಡಕ್ಕೆ ನೀವು ಕೊಟ್ಬಿಟ್ಟು ಇದನ್ನ ಮಜಾ ತಗೋತೀರಾ ನೀವು?
ಮಾತಾಡಬಾರ್ದು. ಏನ್ ಹೇಳಿದಕ್ಕೆ
ಅಲ್ಲ ಸ್ವಾಮಿ, ನೀವು
ಪೆಟ್ರೋಲ್ ಸಿಸ್ಟಮ್ ಅಲ್ಲಿ
ಬೇಕಾ?
ಪಾರ್ಲಿಮೆಂಟ್
ಆಯ್ತು
7 ಲಕ್ಷ ಕೋಟಿ ಕಳಿಸ್ತಾ
ಶ್ರೇಯಸ್ ಪಾಟೀಲ್
ಆಯ್ತು, ನೀವು
ನೀವು.
ಮಾತಾಡ್ತಾರೆ
ಮಾತಾಡಬೇಡಿ ಶರತ್.
ಅಲ್ಲ, ಈಗ ನಾವು ಮಾತಾಡಬಾರ್ದು ಅದು.
ಆಯ್ತು, okay, ಅವರೆಲ್ಲ ಬುದ್ಧಿವಂತರಿದ್ದಾರೆ, ನೀವ್ ಯಾಕೆ ಮಾತಾಡ್ತಾರೆ?
ಮತ್ತೆ GST ನಾವು ಕೊಡ್ತಾ ಇರೋದು, ನಾವು ಮಾತಾಡಬಾರ್ದ?
ಕೂತ್ಕೊಳ್ಳಿ.
ನೋಡಿ, ಇಲ್ಲಿ ಏನಾಗಿದೆ, 4,20,000 ಕೋಟಿ ಕೊಡ್ತಾ ಇದೀವಿ,
ಆಯ್ತು ಸುರೇಶ್ ಅವರೇ ಕೂತ್ಕೊಳ್ಳಿ.
ನೀವು ಕೊಟ್ಟಿರೋ ಸಲಹೆ ಅಷ್ಟೇ.
ಆಯ್ತು ಸುರೇಶ್, ಸುರೇಶ್ ಅವ್ರು ತಾವು ಕೂತ್ಕೊಳ್ಳಿ,
ನಮಗೆ ಬರ್ತಾ ಇದ್ದ 65,000.
ಮೀಟಿಂಗ್ ಅಲ್ಲಿ ಅಲ್ಲಿ ಒಪ್ಕೊಂಡ್ ಬರ್ತೀರಾ, ಇಲ್ಲಿ ಬಂದು
ಅವ್ರು ಮಾತಾಡ್ಲಿ.
ಸ್ಪೀಕರ್
ಗಲಾಟೆ ಮಾಡಿದ್ರೆ ನಿಮ್ಮಲ್ಲಿ ಹಣ ಇಲ್ಲ ಅಂತ ಹೇಳಿ,
ಮಾತಾಡಿ ಸುರೇಶ್,
ನಿಮ್ಗೆ ಸ್ಪೀಕರ್ ಅವ್ರು ಕೊಟ್ಟ ಸಲಹೆ
ನಮ್ ಸರ್ಕಾರ ದಿವಾಳಿ ಆಗಿದೆ,
ಕೂತ್ಕೊಳ್ಳಿ.
ದುರುಪಯೋಗ ಪಡ್ಕೊತಾ ಇದೀರಿ.
ನಮ್ಮಲ್ಲಿ ಹಣ ಇಲ್ಲ, ಕೇಂದ್ರದಿಂದ ಕೊಡ್ಸಿ ಅಂತ ಹೇಳಿ ಅವಾಗ
ಇದೆಲ್ಲ ನೋಡಿ,
ಸ್ಪೀಕರ್ ಅವರು ವಿರೋಧ
ನೋಡೋಣ ನೀವು.
ಇದನ್ನ ನೀವೇನ್ ಯಾರು
ಟೀಕೆ ಮಾಡೋದು ಎಲ್ರಿಗೂ
ಪಕ್ಷನ ಬಹಳ ಚೆನ್ನಾಗಿ ಪರಿಗಣಿಸ್ತಾರೆ,
ಪೌರುಷತೆ ಕೂತ್ಕೊಳ್ಳಿ,
ಗೊತ್ತು, ಟೀಕೆ ಮಾಡೋದಲ್ಲ ಮುಖ್ಯ.
ಅದನ್ನ ದುರುಪಯೋಗ ಪಡ್ಕೊತಾ ಇದೀರಿ ನೀವು.
ಎಲ್ಲ ಉತ್ತರ ಕುಮಾರರಾಗಿದ್ದಾರೆ ಇಲ್ಲಿ. ಆಯ್ತು, ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು ಯಾತಕ್ಕೆ ಈ ಸಬ್ಜೆಕ್ಟ್ ತೆಗೆದಿದ್ದೀನಿ ಅಂದ್ರೆ, ನಮಗೆ ಕೇಂದ್ರ ಸರ್ಕಾರ ಅಂತಲೇ ಅಲ್ಲ, ಕೇಂದ್ರ ರಾಜ್ಯ ಅನ್ನೋ ಪ್ರಶ್ನೆ ಬೇಡ ಅಲ್ಲಿ. ಈಗ ನಮಗೆ ಬರಬೇಕಾಗಿರ್ತಕ್ಕಂಥ ಟ್ಯಾಕ್ಸು ಕೆಲವು ವ್ಯತ್ಯಾಸಗಳಿಂದ ತಪ್ಪಿ ಹೋಗಿದೆ. ತಪ್ಪಿರೋದ್ರಿಂದ ನಾವು ಅಲ್ಲಿ ಎಲ್ಲಿ ತಪ್ಪಿದೆ ಅಲ್ಲಿ ಹುಡ್ಕೋದ್ ಬಿಟ್ಟು ಇಲ್ಲಿ ನಮಗೆ ಕೆಲ್ಸ ಇಲ್ಲ, ನಮ್ಗೇನು ನಮಗೂ ಅದೇ ಕಷ್ಟದಲ್ಲಿದ್ದೀವಿ MLAಗಳು, ನಾವು ರೂಲಿಂಗ್ ಪಾರ್ಟಿಯರ್ ಏನು ಇದಾಗಿದ್ದೀವಿ ಅಂತ.
ಈಗ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ ಒಂದ್ ಸೆಕೆಂಡ್, ಶಿವಲಿಂಗ ಅವ್ರೆ, ಈಗ ಊಟಕ್ಕೆ ಬಿಟ್ಟು ಮಧ್ಯಾಹ್ನ ಮತ್ತೆ ಊಟ ಸ್ಟಾರ್ಟ್ ಮಾಡ್ತೀರಾ?
ಆಯ್ತು ಸರ್, ಆಯ್ತು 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 ಆಯ್ತು.
ಈಗ ಸದನವನ್ನು 3 ಗಂಟೆಗೆ ಮುಂದೂಡಲಾಗಿದೆ.
ಕಾಮತ್ ಅವ್ರ ಊಟಕ್ಕೋಲಿ.
ಎಲ್ಲರೂ ಗಟ್ಟಿ ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿ ಸಮಾಧಾನದಲ್ಲಿ ಕೂತ್ಕೊಳ್ಳಿ.